Parvathi sister, good morning. ನಾಷ್ಟ ಆಯ್ತಾ ಪಾರ್ವತಿ ಸಿಸ್ಟರ್? ನಮ್ಮದು ಊಟ ಆಯಿತು, ನಿಮ್ಮದು? ಏನಷ್ಟ ಸಿಸ್ಟರ್? ಏನು ನಾಷ್ಟ ಸಿಸ್ಟರ್? ನಿಮ್ಮದು ಊಟನಾ? ಚಪಾತಿ ಸೂಪರ್. ಚಪಾತಿ ಮತ್ತು ಪಲ್ಯ ಏನು ಸಿಸ್ಟರ್? ಚಪಾತಿ. ಪಾರ್ವತಿ ಸಿಸ್ಟರ್, ಗಾಬರಿ ಆಗಬೇಡಿ. ನಾ ಪೂರ್ತಿ ವಿಡಿಯೋ ನೋಡ್ತೀನ, ಪೂರ್ತಿ ವಿಡಿಯೋ ನೋಡ್ತೀನಿ. ನಂಗೆ ಮಾಡಲ್ಲ, ಪೂರ್ತಿ ವಿಡಿಯೋ ನೋಡ್ತೀನಿ. ಚಪಾತಿ, ಮೊಟ್ಟೆ, ಸಾಂಬಾರು. ಮತ್ತು ಮನೆಯಲ್ಲಿ ಅವ್ರಿಗೆ ಚಿಕನ್ ಸೆಪ್ರೇಟು, ಚಿಕನ್ ಸೆಪ್ರೇಟ್ ಮನೆಯಲ್ಲಿ, ಮತ್ತು ನನಗೆ ಮೊಟ್ಟೆ ಸೆಪ್ರೇಟು. ಚಿಕನ್ ತಿನ್ನಲ್ಲ ನಾನು.
ರೂಪಕ್ಕ ಆಯಿತು, ನಿಮ್ಮದು? ಕಮಲಕ್ಕ I, good good morning. ನಾಷ್ಟ ಆಯ್ತಾ? ಪಾರ್ವತಿಯಕ್ಕ, ನಮ್ಮದು ವಿಜಯಪುರ, ಬಿಜಾಪುರ, ಬಿಜಾಪುರ. ರೂಪಕ್ಕ, ನಿಮ್ಮ ಮಗಳು ಸ್ಕೂಲಿಗೆ ಹೋದ್ಲ? ಎಕ್ಸಾಮ್ ಐತಿ ಇವತ್ತು. ಪಾರ್ವತಿ ಅಕ್ಕ, ನನ್ನ ಹಳೆ ಚಾನಲ್ ಒಂದು ವರ್ಷ ಇತ್ತು. ಇದು ಹೊಸ ಚಾನಲ್, ಇದು 4-5 ತಿಂಗಳಾಯಿತು. ಇದು ಹೊಸ ಚಾನಲ್ 4-5 ತಿಂಗಳಾಯಿತು. ನನ್ನ ಶಾರ್ಟ್ ವಿಡಿಯೋ ಚಂದ ಇರುತ್ತೆ ನೋಡಿ. ಎಡಿಟಿಂಗ್ ಚಂದ ಮಾಡ್ತೀನಿ ಅಪ್ಪು ಸರ್ದು. ಅಪ್ಪು ಸರ್ ಎಡಿಟಿಂಗ್ ಚಂದ ಮಾಡ್ತೀನಿ. ಶಾರ್ಟ್ ವಿಡಿಯೋ ನೋಡಿ. ಲಾಂಗ್ ವಿಡಿಯೋ ಅಷ್ಟು ಚಂದ ಬರಲ್ಲ, ಅಷ್ಟು ಚಂದ ಆಡಲ್ಲ ನಾನು. ಪಾರ್ವತಿ ಅಕ್ಕ, ಹಳೆ ಚಾನಲ್ ಕಾಪ್ರೇಟಿವೆ, 2000 ಕಾಪ್ರೇಟಿವೆ. ಹಳೆ ಚಾನಲಲ್ಲಿ 2000 ಕಾಪ್ರೇಟಿವೆ. ಅದಕ್ಕೆ ಹೊಸ ಚಾನಲ್ ಮಾಡಿ. ಇದಕ್ಕೆ ಕಾಪ್ರೇಟ್ ಏನೂ ಹಾಕಲ್ಲ. ನಾವು ಬೇಗ ಮಲ್ಕೋತೀವಿ ರಾತ್ರಿಗೆ. ರಾತ್ರಿ 10 ಗಂಟೆ ಮಲ್ಕೋತೀವಿ ನಾವು. ರೂಪಕ್ಕೆ, ನಿಮ್ದು ನಾಷ್ಟ ಏನಾಯಿತು? ಪಾರ್ವತಿ ಓಕೆ, ನೋಡ್ತೀನಿ, ಓಕೆ, ಬರ್ತೀನಿ. ಭಾಗ್ಯಕ್ಕ, thank you so much live ಬಂದಿದ್ದಕ್ಕೆ. ಗುಡ್ ಮಾರ್ನಿಂಗ್. ನಾಷ್ಟ ಆಯ್ತಾ? ಏನು ನಾಷ್ಟ ಮಾಡಿರ?
ಓಕೆ, ಕುತ್ಕೊಂಡೆ. ನನಗೆ ಅವಲಕ್ಕಿ ಇಲ್ವಾ ಸಿಸ್ಟರ್? ನನಗೆ ಅವಲಕ್ಕಿ ಇಲ್ವಾ ಸಿಸ್ಟರ್? ನಾನು ಚಪಾತಿ ಆಯಿತು, ಊಟ ಮಾಡಿದೆ ಚಪಾತಿ. ಭಾಗ್ಯ ಅಕ್ಕ, ಅದು ಅನುಭವಿಸಿದ್ರೆ ಗೊತ್ತಾಕ. ಲೈವ್ನಲ್ಲಿ ಮಾತಾಡೋಕೆ ಹಂಗಾಗಲ್ಲ. ಅನುಭವಿಸಿದ್ರೆ ಗೊತ್ತದು. ದಿನಾಲು ಇಂಜೆಕ್ಷನ್ ನನಗೆ ಅನುಭವಿಸಿದ್ರೆ ಗೊತ್ತಾಕದು. ಯಾರಿಗೆ ಗ್ಲೂ ಬೇಕು ಹೇಳಿ, ಕೊಡ್ತೀನಿ. ಶ್ವೇತಕ್ಕ ಆರಾಮ? Happy women's day ಮತ್ತು ಹ್ಯಾಪಿ ಹೋಳಿ. ಯಾರಿಗೆ ಗ್ಲೂ ಬೇಕು ಹೇಳಿ, ಕೊಡ್ತೀನಿ. ಭಾಗ್ಯ ಅಕ್ಕ, ಅದಕ್ಕೆ ಕಮ್ಯುನಿಟಿ ಪೋಸ್ಟ್ ಹಾಕಿ ನೋಡಿಲ್ವಾ? ಕಮ್ಯುನಿಟಿ ಪೋಸ್ಟ್ ನೋಡಿ, ಗೊತ್ತಾಗುತ್ತೆ. Thank you Bhagya sis, ಭಾಗ್ಯಕ್ಕ, thank you.
ಶ್ವೇತಾ ಅಕ್ಕ ಎಲ್ಲಿ ಹೋಗಿದೆ? ಇಲ್ಲ, ಲೈವ್ನಲ್ಲಿ ಕಾಣ್ತಿಲ್ಲ, ಯೂಟ್ಯೂಬ್ ಕಾಣ್ತಿಲ್ಲ ನೀನು, ಯೂಟ್ಯೂಬ್ನಲ್ಲಿ ಕಾಣ್ತಿಲ್ಲ ನೀನು. ಶ್ವೇತಾಕ್ಕ ಏನಾಯಿತು ನಿನಗೆ? ಆರಾಮಿಲ್ವಾ? ಅಕ್ಕಗಳು ಆರಾಮ ಇರ್ಬೇಕು ಅಷ್ಟೇ, ಅಕ್ಕಂದಿರೆಲ್ಲ ಆರಾಮಿರಬೇಕು. ಇಲ್ಲ. ಶ್ವೇತಕ್ಕ ಯಾಕೆ ಬೇಜಾರು? ನೀನು ಆರಾಮಿರ್ಬೇಕಷ್ಟೇ. God bless you. ಯಾವಾಗಲೂ ನಗುತ್ತಾ ಇರಬೇಕು. ಭಾಗ್ಯಕ್ಕೂ ಕೂಡ ನೀನು ಆರಾಮಿರಬೇಕು. ಹೌದು, ಎರಡನೇ ಫ್ಲೋರ್ ಇದು, ಸೆಕೆಂಡ್ ಫ್ಲೋರ್ ಮನೆ ಇದು. ಬಾಡಿಗೆ ಕೊಡಬೇಕು, ಬಾಡಿಗೆ ಯಾರು ಬಂದಿಲ್ಲ ಇನ್ನು. ಎರಡು ಅಂತಸ್ತು ಮನೆ ಇದು, ಮ್ಯಾಲೆ ಬಂದೀನಿ.
ಭಾಗ್ಯಕ್ಕ ನನಗೆ ನಮ್ಮ ಮನೆಯಲ್ಲಿ ನನಗೆ ಯಾರು, ಭಾಗ್ಯಕ್ಕ ನನಗೆ ಮನೆಯಲ್ಲಿ ಹೊರಗಡೆ ಬಿಡಲ್ಲ ಜಾಸ್ತಿ. ಓದೋದು ಓದು ಎಲ್ಲ ಕೆಲಸ ಕೆಲಸ, ಸುಮ್ಮ ಊಟ ಮಾಡೋದು, ಆರಾಮಾಗಿರೋದು ಅಷ್ಟೇ. ಒಬ್ಬನೇ ಎಲ್ಲೂ ಕಳಿಸಿಲ್ಲ ಮನೆಯಲ್ಲಿ. Okay, bye, take care. Live end ಮಾಡ್ತೀನಿ, bye. Thank you so much ಭಾಗ್ಯಕ್ಕ, thank you so much. Live ಬಂದಿದ್ದಕ್ಕೆ ತುಂಬ thank you. Bye, take care, bye.